ಜಾಮೀನು ರದ್ದಾದಂತ ಹಿನ್ನೆಲೆ ಈಗ ಬಂಧನ ಮಾಡಿದ್ದಾರೆ. ದರ್ಶನ್ ಕೂಡ ಕೆಲವೇ ಕ್ಷಣಗಳಲ್ಲಿ ಬಂಧನ ಆಗ್ತಾರೆ. A14 ಆರೋಪಿ ಪ್ರದೋಷ್ ಬೆಂಗಳೂರಿನ ಗಿರಿನಗರದ ಮನೆಯಲ್ಲಿ ಪ್ರದೋಷ್ ಇದ್ದಾಗ A14 ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆತನನ್ನ ಬಂಧನ ಮಾಡಿದ್ದಾರೆ. A14 ಆರೋಪಿ ಪ್ರದೋಷ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ A14 ಆರೋಪಿ ಪ್ರದೋಷ್ ಅನ್ನ ಬಂಧನ ಮಾಡಿ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A14 ಆರೋಪಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಹಿಂದೆ ಪ್ರದೋಷ್ ಸೇರಿದಂತೆ ಇನ್ನುಳಿದಂತ ಎಲ್ಲಾ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳನ್ನು ಪೊಲೀಸರು ಬೇರೆ ಬೇರೆ ಜೈಲಿನಲ್ಲಿ ಇಟ್ಟಿದ್ರು. ಈಗ ಮತ್ತೆ ಜಾಮೀನು ರದ್ದಾಗಿರುವ ಹಿನ್ನೆಲೆಯಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಪರಪ್ಪನ ಜೈಲಿನಲ್ಲೇ ಇಡ್ತಾರ ಅಥವಾ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರ, ಅವರು ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ, ಈ ಹಿಂದೆ ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ? ಹಂಗ್ ನೋಡಿದ್ರೆ ದರ್ಶನ್ ಅನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ಬೇಕಾಗತ್ತೆ. ಸದ್ಯಕ್ಕಂತೂ ಈಗ ಈ ಪ್ರಕರಣದಲ್ಲಿ ಜಾಮೀನು ರದ್ದಾದ ಹಿನ್ನೆಲೆ ಸುಪ್ರೀಂ ಕೋರ್ಟ್ನಲ್ಲಿ ಇವರೆಲ್ಲರನ್ನೂ ಕೂಡ ಮತ್ತೆ ಬಂಧನ ಮಾಡೋದಕ್ಕೆ ಪೊಲೀಸರು ಹೊರಟಿದ್ದಾರೆ. ಪ್ರದೋಷ್ನ ಬಂಧನ ಆಗಿದೆ, A14 ಆರೋಪಿಯ ಬಂಧನ ಆಗಿದೆ. ಗಿರಿನಗರದ ಮನೆಯಲ್ಲಿದ್ದಾಗ ಬಂಧನ ಆಗಿದೆ. ಪವಿತ್ರ ಗೌಡ ಮನೆಯಲ್ಲೇ ಇದ್ರು, ಅವರ ನಿವಾಸಕ್ಕೆ ಪೊಲೀಸರು ಬಂದಿದ್ದಾರೆ, ಮಹಿಳಾ ಪೊಲೀಸರು ಕೂಡ ಬಂದಿದ್ದಾರೆ. ಯಾವುದೇ ಆರೋಪಿಯನ್ನ ಬಂಧನ ಮಾಡುವಾಗಲೂ ಕೂಡ ಅಲ್ಲಿ ಮಹಿಳಾ ಪೊಲೀಸರು ಇರ್ತಾರೆ. ಅಂದ್ರೆ ಮಹಿಳಾ ಆರೋಪಿಯನ್ನ ಬಂಧನ ಮಾಡುವಾಗ ಈಗಲೂ ಕೂಡ ಅಷ್ಟೇ ಮಹಿಳಾ ಆರೋಪಿ ಪವಿತ್ರ ಗೌಡ ಜಾಮೀನು ರದ್ದಾದಂತ ಹಿನ್ನೆಲೆ ಈಗ ಬಂಧನ ಮಾಡಿದ್ದಾರೆ. ದರ್ಶನ್ ಕೂಡ ಕೆಲವೇ ಕ್ಷಣಗಳಲ್ಲಿ ಬಂಧನ ಆಗ್ತಾರೆ. A14 ಆರೋಪಿ ಪ್ರದೋಷ್ ಬೆಂಗಳೂರಿನ ಗಿರಿನಗರದ ಮನೆಯಲ್ಲಿ ಪ್ರದೋಷ್ ಇದ್ದಾಗ A14 ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆತನನ್ನ ಬಂಧನ ಮಾಡಿದ್ದಾರೆ. A14 ಆರೋಪಿ ಪ್ರದೋಷ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ A14 ಆರೋಪಿ ಪ್ರದೋಷ್ನನ್ನ ಬಂಧನ ಮಾಡಿ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A14 ಆರೋಪಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಹಿಂದೆ ಪ್ರದೋಷ್ ಸೇರಿದಂತೆ ಇನ್ನುಳಿದಂತ ಎಲ್ಲಾ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳನ್ನು ಪೊಲೀಸರು ಬೇರೆ ಬೇರೆ ಜೈಲಿನಲ್ಲಿ ಇಟ್ಟಿದ್ರು. ಈಗ ಮತ್ತೆ ಜಾಮೀನು ರದ್ದಾಗಿರುವ ಹಿನ್ನೆಲೆಯಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಪರಪ್ಪನ ಜೈಲಿನಲ್ಲೇ ಇಡ್ತಾರ ಅಥವಾ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರ, ಅವರು ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ, ಈ ಹಿಂದೆ ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ? ಹಂಗ್ ನೋಡಿದ್ರೆ ದರ್ಶನ್ ಅನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ಬೇಕಾಗತ್ತೆ. ಸದ್ಯಕ್ಕಂತೂ ಈಗ ಈ ಪ್ರಕರಣದಲ್ಲಿ ಜಾಮೀನು ರದ್ದಾದ ಹಿನ್ನೆಲೆ ಸುಪ್ರೀಂ ಕೋರ್ಟ್ನಲ್ಲಿ ಇವರೆಲ್ಲರನ್ನೂ ಕೂಡ ಮತ್ತೆ ಬಂಧನ ಮಾಡೋದಕ್ಕೆ ಪೊಲೀಸರು ಹೊರಟಿದ್ದಾರೆ. ಪ್ರದೋಷ್ನ ಬಂಧನ ಆಗಿದೆ. ಎ14 ಆರೋಪಿಯ ಬಂಧನ ಆಗಿದೆ. ಗಿರಿನಗರದ ಮನೆಯಲ್ಲಿದ್ದಾಗ ಬಂಧನ ಆಗಿದೆ. ಪವಿತ್ರ ಗೌಡ ಮನೆಯಲ್ಲೇ ಇದ್ರು. ಅವರ ನಿವಾಸಕ್ಕೆ ಪೊಲೀಸರು ಬಂದಿದ್ದಾರೆ. ಮಹಿಳಾ ಪೊಲೀಸರು ಕೂಡ ಬಂದಿದ್ದಾರೆ. ಯಾವುದೇ ಆರೋಪಿಯನ್ನ ಬಂಧನ ಮಾಡುವಾಗಲೂ ಕೂಡ ಅಲ್ಲಿ ಮಹಿಳಾ ಪೊಲೀಸರು ಇರ್ತಾರೆ. ಅಂದ್ರೆ ಮಹಿಳಾ ಆರೋಪಿಯನ್ನ ಬಂಧನ ಮಾಡುವಾಗ ಈಗಲೂ ಕೂಡ ಅಷ್ಟೇ ಮಹಿಳಾ ಆರೋಪಿ ಪವಿತ್ರ ಗೌಡ ಜಾಮೀನು ರದ್ದಾದಂತ ಹಿನ್ನೆಲೆ ಈಗ ಬಂಧನ ಮಾಡಿದ್ದಾರೆ. ದರ್ಶನ್ ಕೂಡ ಕೆಲವೇ ಕ್ಷಣಗಳಲ್ಲಿ ಬಂಧನ ಆಗ್ತಾರೆ. ಎ14 ಆರೋಪಿ ಪ್ರದೋಷ್ ಬೆಂಗಳೂರಿನ ಗಿರಿನಗರದ ಮನೆಯಲ್ಲಿ ಪ್ರದೋಷ್ ಇದ್ದಾಗ ಎ14 ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆತನನ್ನ ಬಂಧನ ಮಾಡಿದ್ದಾರೆ. ಎ14 ಆರೋಪಿ ಪ್ರದೋಷ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಎ14 ಆರೋಪಿ ಪ್ರದೋಷ್ ಅನ್ನ ಬಂಧನ ಮಾಡಿ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ14 ಆರೋಪಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಹಿಂದೆ ಪ್ರದೋಷ್ ಸೇರಿದಂತ ಇನ್ನುಳಿದಂತ ಎಲ್ಲಾ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳನ್ನು ಪೊಲೀಸರು ಬೇರೆ ಬೇರೆ ಜೈಲಿನಲ್ಲಿ ಇಟ್ಟಿದ್ರು. ಈಗ ಮತ್ತೆ ಜಾಮೀನು ರದ್ದಾಗಿರುವ ಹಿನ್ನೆಲೆಯಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಪರಪ್ಪನ ಜೈಲಿನಲ್ಲೇ ಇಡ್ತಾರ ಅಥವಾ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರ, ಅವರು ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ, ಈ ಹಿಂದೆ ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ? ಹಂಗ್ ನೋಡಿದ್ರೆ ದರ್ಶನ್ ಅನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ಬೇಕಾಗತ್ತೆ. ಸದ್ಯಕ್ಕಂತೂ ಈಗ ಈ ಪ್ರಕರಣದಲ್ಲಿ ಜಾಮೀನು ರದ್ದಾದ ಹಿನ್ನೆಲೆ ಸುಪ್ರೀಂ ಕೋರ್ಟ್ನಲ್ಲಿ ಇವರೆಲ್ಲರನ್ನೂ ಕೂಡ ಮತ್ತೆ ಬಂಧನ ಮಾಡೋದಕ್ಕೆ ಪೊಲೀಸರು ಹೊರಟಿದ್ದಾರೆ. ಪ್ರದೋಷ್ನ ಬಂಧನ ಆಗಿದೆ. ಎ14 ಆರೋಪಿಯ ಬಂಧನ ಆಗಿದೆ. ಗಿರಿನಗರದ ಮನೆಯಲ್ಲಿದ್ದಾಗ ಬಂಧನ ಆಗಿದೆ. ಪವಿತ್ರ ಗೌಡ ಮನೆಯಲ್ಲೇ ಇದ್ರು. ಅವರ ನಿವಾಸಕ್ಕೆ ಪೊಲೀಸರು ಬಂದಿದ್ದಾರೆ. ಮಹಿಳಾ ಪೊಲೀಸರು ಕೂಡ ಬಂದಿದ್ದಾರೆ. ಯಾವುದೇ ಆರೋಪಿಯನ್ನ ಬಂಧನ ಮಾಡುವಾಗಲೂ ಕೂಡ ಅಲ್ಲಿ ಮಹಿಳಾ ಪೊಲೀಸರು ಇರ್ತಾರೆ. ಅಂದ್ರೆ ಮಹಿಳಾ ಆರೋಪಿಯನ್ನ ಬಂಧನ ಮಾಡುವಾಗ ಈಗಲೂ ಕೂಡ ಅಷ್ಟೇ ಮಹಿಳಾ ಆರೋಪಿ ಪವಿತ್ರ ಗೌಡ ಜಾಮೀನು ರದ್ದಾದಂತ ಹಿನ್ನೆಲೆ ಈಗ ಬಂಧನ ಮಾಡಿದ್ದಾರೆ. ದರ್ಶನ್ ಕೂಡ ಕೆಲವೇ ಕ್ಷಣಗಳಲ್ಲಿ ಬಂಧನ ಆಗ್ತಾರೆ. ಎ14 ಆರೋಪಿ ಪ್ರದೋಷ್ ಬೆಂಗಳೂರಿನ ಗಿರಿನಗರದ ಮನೆಯಲ್ಲಿ ಪ್ರದೋಷ್ ಇದ್ದಾಗ ಎ14 ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆತನನ್ನ ಬಂಧನ ಮಾಡಿದ್ದಾರೆ. ಎ14 ಆರೋಪಿ ಪ್ರದೋಷ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಎ14 ಆರೋಪಿ ಪ್ರದೋಷ್ನನ್ನ ಬಂಧನ ಮಾಡಿ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ14 ಆರೋಪಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಹಿಂದೆ ಪ್ರದೋಷ್ ಸೇರಿದಂತೆ ಇನ್ನುಳಿದಂತ ಎಲ್ಲಾ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳನ್ನು ಪೊಲೀಸರು ಬೇರೆ ಬೇರೆ ಜೈಲಿನಲ್ಲಿ ಇಟ್ಟಿದ್ರು. ಈಗ ಮತ್ತೆ ಜಾಮೀನು ರದ್ದಾಗಿರುವ ಹಿನ್ನೆಲೆಯಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಪರಪ್ಪನ ಜೈಲಿನಲ್ಲೇ ಇಡ್ತಾರ ಅಥವಾ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರ, ಅವರು ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ, ಈ ಹಿಂದೆ ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ? ಹಂಗ್ ನೋಡಿದ್ರೆ ದರ್ಶನ್ ಅನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ಬೇಕಾಗತ್ತೆ. ಸದ್ಯಕ್ಕಂತೂ ಈಗ ಈ ಪ್ರಕರಣದಲ್ಲಿ ಜಾಮೀನು ರದ್ದಾದ ಹಿನ್ನೆಲೆ ಸುಪ್ರೀಂ ಕೋರ್ಟ್ನಲ್ಲಿ ಇವರೆಲ್ಲರನ್ನೂ ಕೂಡ ಮತ್ತೆ ಬಂಧನ ಮಾಡೋದಕ್ಕೆ ಪೊಲೀಸರು ಹೊರಟಿದ್ದಾರೆ. ಪ್ರದೋಷ್ನ ಬಂಧನ ಆಗಿದೆ. ಎ14 ಆರೋಪಿಯ ಬಂಧನ ಆಗಿದೆ. ಗಿರಿನಗರದ ಮನೆಯಲ್ಲಿದ್ದಾಗ ಬಂಧನ ಆಗಿದೆ. ಪವಿತ್ರ ಗೌಡ ಮನೆಯಲ್ಲೇ ಇದ್ರು. ಅವರ ನಿವಾಸಕ್ಕೆ ಪೊಲೀಸರು ಬಂದಿದ್ದಾರೆ. ಮಹಿಳಾ ಪೊಲೀಸರು ಕೂಡ ಬಂದಿದ್ದಾರೆ. ಯಾವುದೇ ಆರೋಪಿಯನ್ನ ಬಂಧನ ಮಾಡುವಾಗಲೂ ಕೂಡ ಅಲ್ಲಿ ಮಹಿಳಾ ಪೊಲೀಸರು ಇರ್ತಾರೆ. ಅಂದ್ರೆ ಮಹಿಳಾ ಆರೋಪಿಯನ್ನ ಬಂಧನ ಮಾಡುವಾಗ ಈಗಲೂ ಕೂಡ ಅಷ್ಟೇ ಮಹಿಳಾ ಆರೋಪಿ ಪವಿತ್ರ ಗೌಡ ಜಾಮೀನು ರದ್ದಾದಂತ ಹಿನ್ನೆಲೆ ಈಗ ಬಂಧನ ಮಾಡಿದ್ದಾರೆ. ದರ್ಶನ್ ಕೂಡ ಕೆಲವೇ ಕ್ಷಣಗಳಲ್ಲಿ ಬಂಧನ ಆಗ್ತಾರೆ. ಎ14 ಆರೋಪಿ ಪ್ರದೋಷ್ ಬೆಂಗಳೂರಿನ ಗಿರಿನಗರದ ಮನೆಯಲ್ಲಿ ಪ್ರದೋಷ್ ಇದ್ದಾಗ ಎ14 ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆತನನ್ನ ಬಂಧನ ಮಾಡಿದ್ದಾರೆ. ಎ14 ಆರೋಪಿ ಪ್ರದೋಷ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಎ14 ಆರೋಪಿ ಪ್ರದೋಷ್ನನ್ನ ಬಂಧನ ಮಾಡಿ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ14 ಆರೋಪಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ಪ್ರದೋಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಹಿಂದೆ ಪ್ರದೋಷ್ ಸೇರಿದಂತೆ ಇನ್ನುಳಿದಂತ ಎಲ್ಲಾ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳನ್ನು ಪೊಲೀಸರು ಬೇರೆ ಬೇರೆ ಜೈಲಿನಲ್ಲಿ ಇಟ್ಟಿದ್ರು. ಈಗ ಮತ್ತೆ ಜಾಮೀನು ರದ್ದಾಗಿರುವ ಹಿನ್ನೆಲೆಯಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಪರಪ್ಪನ ಜೈಲಿನಲ್ಲೇ ಇಡ್ತಾರ ಅಥವಾ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರ, ಅವರು ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ, ಈ ಹಿಂದೆ ಇದ್ದ ಜೈಲಿಗೆ ಶಿಫ್ಟ್ ಮಾಡ್ತಾರ? ಹಂಗ್ ನೋಡಿದ್ರೆ ದರ್ಶನ್ ಅನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ಬೇಕಾಗತ್ತೆ. ಸದ್ಯಕ್ಕಂತೂ ಈಗ ಈ ಪ್ರಕರಣದಲ್ಲಿ ಜಾಮೀನು ರದ್ದಾದ ಹಿನ್ನೆಲೆ ಸುಪ್ರೀಂ ಕೋರ್ಟ್ನಲ್ಲಿ ಇವರೆಲ್ಲರನ್ನೂ ಕೂಡ ಮತ್ತೆ ಬಂಧನ ಮಾಡೋದಕ್ಕೆ ಪೊಲೀಸರು ಹೊರಟಿದ್ದಾರೆ. ಪ್ರದೋಷ್ನ ಬಂಧನ ಆಗಿದೆ. ಎ14 ಆರೋಪಿಯ ಬಂಧನ ಆಗಿದೆ. ಗಿರಿನಗರದ ಮನೆಯಲ್ಲಿದ್ದಾಗ ಬಂಧನ ಆಗಿದೆ. ಪವಿತ್ರ ಗೌಡ ಮನೆಯಲ್ಲೇ ಇದ್ರು. ಅವರ ನಿವಾಸಕ್ಕೆ ಪೊಲೀಸರು ಬಂದಿದ್ದಾರೆ. ಮಹಿಳಾ ಪೊಲೀಸರು ಕೂಡ ಬಂದಿದ್ದಾರೆ. ಯಾವುದೇ ಆರೋಪಿಯನ್ನ ಬಂಧನ ಮಾಡುವಾಗಲೂ ಕೂಡ ಅಲ್ಲಿ ಮಹಿಳಾ ಪೊಲೀಸರು ಇರ್ತಾರೆ. ಅಂದ್ರೆ ಮಹಿಳಾ ಆರೋಪಿಯನ್ನ ಬಂಧನ ಮಾಡುವಾಗ ಈಗಲೂ ಕೂಡ ಅಷ್ಟೇ ಮಹಿಳಾ ಆರೋಪಿ ಪವಿತ್ರ ಗೌಡ.